ಹಿಂದೂ ಬಾಂಧವರಲ್ಲಿ
ಇವತ್ತು ಬೆಳಗ್ಗೆ ಆಗಿರ್ತಕ್ಕಂಥ ಇಲ್ಲ ಆತ್ಮೀಯ
ಚೌಕಿ ಮೈಕಿಲ್ವಾ?
ಬರ್ತಾ ಇದ್ ಮಾತಾಡಿ.
ಆತ್ಮೀಯ ಎಲ್ಲ ನನ್ನ ಹಿಂದೂ ಬಾಂಧವರಲ್ಲಿ ಬೆಳಗ್ಗೆ ಆಗಿರ್ತಕ್ಕಂತಹ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಬೇಲೂರಿನಲ್ಲಿ ಇಂದು ಬೆಳಗಿನ ಜಾವ ಆಗಿರ್ತಕ್ಕಂಥ ಘಟನೆಯ ಬಗ್ಗೆ ಇವತ್ತು ಸನ್ಮಾನ್ಯ ನಮ್ಮ ನಾಯಕರಾದಂಥ ಸಿಟಿ ರವಿಯವರು ಮತ್ತೆ ಬೇಲೂರು ಕ್ಷೇತ್ರದ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರೂ ಸಹ ಇಲ್ಲಿ ಸೇರಿರ್ತಕ್ಕಂಥದ್ದು. ಬಹುಶಃ ಇಂಥ ಒಂದು ಘಟನೆ ಈ ದೇಶದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಬೇಲೂರಲ್ಲಿ ಆಗಿದೆ ಅಂದ್ರೆ ಹಿಂದೂಗಳನ್ನ ಭಾವನಾತ್ಮಕವಾಗಿ ಕೆಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಆಗ್ತಾ ಇದೆ. ಅದ್ರ ಜೊತೆ ಜೊತೆಯಲ್ಲಿ ಪ್ರತಿ ವರ್ಷಕ್ಕೊಂದು ಸಲ ಮಾತ್ರ ಬರ್ತಕ್ಕಂಥದ್ದು ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ದಿವಸ ಹಿರಿಯರನ್ನ ಪೂಜಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಕರ್ನಾಟಕದ 7 ಕೋಟಿ ಜನವನ್ನ ಮಾಡ್ತಕ್ಕಂಥದ್ದು. ಇಂಥ ಒಂದು ಸುಸಂದರ್ಭದಲ್ಲಿ ಇವತ್ತು ಈ ಘಟನೆ ಆಗಿದೆ. ನಿಜವಾಗ್ಲೂ ಸಹ ಈ ಘಟನೆಗೆ ಯಾರು ಕಾರಣರು ಅಂತಕ್ಕಂಥದ್ದನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಆದ್ರೆ ಸಾರ್ವಜನಿಕರಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ತೃಪ್ತಿ ಇಲ್ಲ. ದಯವಿಟ್ಟು ತಾವು 12:50 ಸಮಯವನ್ನ ತಗೊಂಡಿದ್ರೆ, ಆದ್ರೆ ಕೆಲವು ಮಾಹಿತಿಗಳನ್ನ ಮಾನ್ಯ ನಮ್ಮ ನಾಯಕರಾದಂಥ ಸಿಟಿ ರವಿ ಅವರಿಗೆ, ನಮ್ಮ ಸಂಘದವರಿಗೆ ಹೇಳಿದ್ದೀರಾ. ಆದ್ರೆ ಇವತ್ತು ಬೇಲೂರಿನ ಜನತೆ ಒಂದು ಇದು ಮಾಡಿದ್ದಾರೆ, ಇವತ್ತು ಬೇಲೂರಿನ ಕರೆ ಕೊಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ಆದ್ರೂ ತಾವು ಹೇಳಿದ್ರಿ ಬೇಲೂರು ಕರೆ ಕೊಡ್ತಕ್ಕಂಥದ್ದು ಬೇಡ, ಮನವಿಯನ್ನ ಮಾಡಿದ್ರಿ. ಸಂಜೆ ಒಳಗಡೆ ಬಂಧಿಸಿ ಯಾರು ಈ ಕೃತ್ಯವನ್ನ ಎಸಗಿದ್ದಾರೆ ಅವರಿಗೆ ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ತಾವು ಹೇಳಿದ್ದೀರಾ. ಆದ್ರೆ ನಾನು ತಾವು ಏನ್ ಹೇಳ್ತೀರಾ ಅಂತಕ್ಕಂಥ ಆಧಾರದ ಮೇಲೆ ನಮ್ಮ ಎಲ್ಲ ಇವತ್ತಿಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಸಮೂಹದ ಬಾಂಧವರಲ್ಲಿ ತಾವು ಏನ್ ಹೇಳ್ತೀರಾ, ಅವ್ರು ಯಾವ ರೀತಿ ನಿರ್ಣಯವನ್ನ ತಗೊಂತಾರೆ, ಅದಕ್ಕೆ ತಾವು ಬದ್ಧರಾಗಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಆದ್ರೆ ನೀವು ಕೆಲಸ ಮಾಡಿದಿರ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬೆಳಗ್ಗೆ ಕರೆ ಬಂದ ತಕ್ಷಣ 8 ತಂಡವನ್ನ ಮಾಡಿ ಹೊರ ಜಿಲ್ಲೆಗಳಿಗೆ ಕಳಿಸ್ತಕ್ಕಂಥದ್ದು, ನಮ್ಮ ಜಿಲ್ಲೆಯಿಂದ ನೀವು ಮೈಸೂರಿಗೆ ಕಳಿಸ್ತಕ್ಕಂಥ ಪೊಲೀಸ್ನವ್ರನ್ನೆಲ್ಲರನ್ನು ಇಲ್ಲೇ ಇಟ್ಕೊಂಡು ಕೆಲಸ ಮಾಡಿದಿರ. ಆದ್ರೆ ಕೆಲಸ ಯಾವಾಗ ತೃಪ್ತಿ ಆಗ್ಬೇಕು ಅಂದ್ರೆ ಆ ಕಿಡಿಗೇಡಿಯನ್ನ ಬಂಧಿಸಿ ಇದರ ಹಿಂದೆ ಯಾವ ಪಿತೂರಿ ಇದೆ, ಇದರ ಹಿಂದೆ ಯಾವ ಷಡ್ಯಂತ್ರ ಇದೆ, ಇದರ ಹಿಂದೆ ಯಾವ ಸಮಾಜ ದ್ರೋಹಿಗಳಿದ್ದಾರೆ ಅಂತಕ್ಕಂಥ ಗೊತ್ತಾಗ್ಬೇಕಲ್ವಾ? ಅವಾಗ ಮಾತ್ರ ನಾವು ಇವರಿಗೆಲ್ಲ ನ್ಯಾಯ ಕೊಡ್ತಕ್ಕಂಥ ಸಾಧ್ಯವಾಗುತ್ತೆ. ಈ ಕೆಲಸವನ್ನು ತಾವು ಕೂಡಲೇ ಇವತ್ತು ಕಾರ್ಯಾನುಮುಖರಾಗಿ ಎಲ್ಲ ಕೆಲಸವನ್ನು ಬದಿಗೊತ್ತಿ ನ್ಯಾಯವನ್ನು ಕೊಡ್ತಕ್ಕಂಥದ್ದು, ಅದ್ರ ಜೊತೆ ಜೊತೆ ಒಂದು ಸಾರ್ವಜನಿಕವಾಗಿ ಆಗಿರ್ತಕ್ಕಂಥ ಇದು ಬೇಲೂರಿಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಆಗಿರ್ತಕ್ಕಂಥ ಅವಮಾನ.
ಇವತ್ತು ನಾವು ಚನ್ನಕೇಶವನ್ನ ಇಡೀ ದೇಶದ ಜನ ಇಲ್ಲಿ ಬರ್ತಾರೆ, ಇಡೀ ಬೇಲೂರಿನ ಜನ, ಒಬ್ಬ ಗ್ರಾಹಕರಿಂದ ಹಿಡಿದು ರೈತರಿಂದ ಹಿಡಿದು ಜನಸಾಮಾನ್ಯರು ಸಹ ಪ್ರತಿನಿತ್ಯ ಪೂಜೆಯನ್ನ ಸಲ್ಲಿಸಿ ಹೋಗ್ತಕ್ಕಂಥ ಯಾವ್ದಾದ್ರು ಒಂದು ದೇವಾಲಯ ಇದೆ ಅಂದ್ರೆ ಅದು ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗಣೇಶನ ದೇವಾಲಯ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಪ್ರತಿಯೊಬ್ಬರೂ ಸಹ ಇಲ್ಲಿ ಯಾವುದೇ ಗೊಂದಲ ಇಲ್ಲ, ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಯಾವ್ದು ಇದೆ ಅಂತಕ್ಕಂಥದ್ದು ಬೇಕಾಗಿದೆ. ಹಾಗಾಗಿ ತಾವು ಏನು ಉತ್ತರವನ್ನು ಕೊಡ್ತೀರಾ, ಸಾರ್ವಜನಿಕವಾಗಿ ಕೊಡ್ತಕ್ಕಂಥ ಉತ್ತರದ ಆಧಾರದ ಮೇಲೆ ನಾವು ಮುಂದಿನ ನಡೆಯನ್ನು ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಇಲ್ಲಿದ್ದಾರೆ, ಅವರ ನಿರ್ಧಾರವನ್ನು ತಗೊಂಡು ಮುಂದಿನ ಹೆಜ್ಜೆಯನ್ನ ಇಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಉತ್ತರ ಸಾಮಾಜಿಕವಾಗಿ ನ್ಯಾಯ ಕೊಡ್ತಕ್ಕಂಥದ್ದಿರ್ಬೇಕು, ಅಪಮಾನ ಆಗಿರ್ತಕ್ಕಂಥ ಗಣೇಶನಿಗೆ ನ್ಯಾಯ ಕೊಡ್ತಕ್ಕಂಥದ್ದಿರ್ಬೇಕು. ಬೇಲೂರು ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಹಿಂದೂಗಳಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಖಂಡಿಸ್ತಕ್ಕಂಥ ನ್ಯಾಯ ಆಗಿರ್ಬೇಕು. ಈ ನ್ಯಾಯವನ್ನ ಕೊಡ್ತೀರಾ ಅಂತಕ್ಕಂಥ ವಿಶ್ವಾಸ ಇದೆ. ಇದನ್ನು ಸಮರ್ಪಕವಾಗಿ ದಯವಿಟ್ಟು ನಾನು ಪೊಲೀಸರಲ್ಲಿ ಒಂದು ಇದು ಮಾಡ್ತೀನಿ. SP ಅವ್ರ ಬಗ್ಗೆ ಗೌರವ ಇದೆ, ಪೊಲೀಸ್ ಅಧಿಕಾರಿಗಳ ಬಗ್ಗೆ ಗೌರವ ಇದೆ, ಆದರೆ ನೀವು ತಾಳ್ಮೆಯನ್ನ ಸಾರ್ವಜನಿಕರು ಕಳ್ಕೊಂತಾರೆ. ಆದ್ರೆ ನೀವೆಲ್ಲ ತಾಳ್ಮೆ ಕಳ್ಕೋಬೇಕಾಗಿರೋದು. ನಿಮಗೆ ಮೊದಲು ಬೇಕಾಗಿರ್ತಕ್ಕಂಥದ್ದು ತಾಳ್ಮೆ. ನಮ್ಮ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಕಿಳಿಬಾರ್ದು, ನೀವು ನಮ್ಮ ಕಾರ್ಯಕರ್ತರ ಕೊಲ್ಪಟ್ಟಿಗೆ ಕೈ ಹಾಕ್ತಕ್ಕಂಥದ್ದು ಇರಬಾರ್ದು. ನೀವು ಎಷ್ಟು ತಾಳ್ಮೆ ಇರ್ತೀರೋ ಅಷ್ಟು ತಾಳ್ಮೆ ನಮ್ಮಲ್ಲಿರುತ್ತೆ. ನಮ್ಮನ್ನ ರೊಚ್ಚಿಗೆ ಎಬ್ಬಿಸ್ಬೇಡಿ, ನಮ್ಮನ್ನ ರೊಚ್ಚಿಗೆ ಎಬ್ಬಿಸ್ಬೇಡಿ ದಯವಿಟ್ಟು. ನಾವು ತಾಳ್ಮೆಯಿಂದ ಇದ್ದೀವಿ. ನಿಮ್ಮ ಮಾತಿಗೆ ಗೌರವವನ್ನು ಕೊಟ್ಟು ನಾವು ಪ್ರತಿಯೊಬ್ಬರಲ್ಲೂ ಮನವಿಯನ್ನ ಮಾಡಿದೀವಿ. ಯಾವುದೇ ಉಗ್ರ ಸ್ವರೂಪವನ್ನು ತಗೊಂತಕ್ಕಂಥದ್ದು ಬೇಡ. ಅವರು ಏನು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಕೂಡಲೇ ಬಂಧಿಸ್ತಕ್ಕಂಥದ್ದು ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ನಿಮ್ಮನ್ನ ಮೇಲೆ ವಿಶ್ವಾಸ ಇಟ್ಟು ಬಿಟ್ಟಿದೀವಿ. ಆದ್ರೆ ತಾವು ಏಕಾಏಕಿ ನಿಮ್ಮ ಕಾರ್ಯಕರ್ತರ ಮೇಲೆ ಕೊಲ್ಪಟ್ಟಿ ಇಟ್ಕೊಂತಕ್ಕಂಥ ಇನ್ನೊಂದಕ್ಕೆ ಹೋದ್ರೆ, ಇವತ್ತು ಈ ದೇಶದಲ್ಲಿ ಸುಪ್ರೀಂ ಯಾರು ಅಂದ್ರೆ ಪಬ್ಲಿಕ್. ಪಬ್ಲಿಕ್ ಎದ್ರೆ ಯಾವ ಪೊಲೀಸರು ತಡೆಯಕ್ಕಾಗಲ್ಲ, ಇದು ನಿಮಗೆ ಗೊತ್ತಿರಲಿ. ನಿಮಗೆ ನಾವು ಗೌರವ ಕೊಡ್ತೀವಿ, ನಿಮ್ಮ ಸೇವೆ ನಮಗೆ ಬೇಕು, ನಿಮಗೆ ಗೌರವ ಕೊಡ್ತೀವಿ. ಆ ಗೌರವವನ್ನ ನೀವು ಸಹ ಆತ್ಮೀಯತೆಯಿಂದ ಸಹೋದರ ಮನೋಭಾವನೆಯಲ್ಲಿ ನೀವು ಸ್ವೀಕಾರ ಮಾಡಬೇಕು. ನೀವು ಒಂದಿಷ್ಟು ಉಗ್ರರಾದ್ರೆ ಸಾರ್ವಜನಿಕರು ಅವರ ಹತ್ರಷ್ಟು ಉಗ್ರರಾಗ್ತಾರೆ. ನೀವು ಒಂದಿಷ್ಟು ತಾಳ್ಮೆಯನ್ನು ವಹಿಸಿದ್ರೆ ನಾವು ಸಂಪೂರ್ಣ ಇವತ್ತು ಭಾರತ ದೇಶ ಇರ್ತಕ್ಕಂಥದ್ದು ವಿಶ್ವಾಸದಲ್ಲಿ ಮಾತ್ರ, ಪ್ರೀತಿಯಲ್ಲಿ ಮಾತ್ರ. ಇವತ್ತೇನಾದ್ರು ಜನ ಪ್ರೀತಿಯಲ್ಲಿ ವಿಶ್ವಾಸದಲ್ಲಿ ಇದ್ದಾರೆ ಅಂದ್ರೆ ಈ ಜಗತ್ತಲ್ಲಿರ್ತಕ್ಕಂಥ ಎಲ್ಲಾ ದೇಶದಲ್ಲೂ ಭಾರತ, ಅದರಲ್ಲೂ ನಮ್ಮ Hassan ಜಿಲ್ಲೆ, ಕರ್ನಾಟಕ ರಾಜ್ಯ, ಅದರಲ್ಲೂ ವಿಶೇಷವಾಗಿ ಬೇಲೂರಿನ ಇತಿಹಾಸ ಗೊತ್ತಿರಲಿ. ಬೇಲೂರಿನಲ್ಲಿ ಒಂದು ಸಣ್ಣ ಗೊಂದಲಕ್ಕೂ ಅವಕಾಶವನ್ನು ಕೊಡಲ್ಲ ಜನ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥ ಯಾವ್ದಾರ ಒಂದು 224 ಕ್ಷೇತ್ರದಲ್ಲಿ ತಾಲೂಕಿದೆ ಅಂದ್ರೆ ಅದು ಬೇಲೂರು ತಾಲೂಕು ಅಂತಕ್ಕಂಥದ್ದು ಗೊತ್ತಿಲ್ಲ. ತುಂಬಾ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥವ್ರು.
ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ಮಾಡಲಿ, ಎಲ್ಲ ಸಮೂಹ ಭಾಗವಹಿಸುತ್ತೆ. ಈ ಜಗಜ್ಯೋತಿ ಬಸವೇಶ್ವರ ಅವರ ಸಮಾವೇಶವನ್ನ ಮಾಡಲಿ, ಎಲ್ಲರೂ ಭಾಗವಹಿಸ್ತಾರೆ. ಈ ಕೆಂಪೇಗೌಡರನ್ನ ಮಾಡಲಿ, ಎಲ್ಲರೂ ಭಾಗವಹಿಸ್ತಾರೆ. ಸಣ್ಣ ಸಣ್ಣ ಜಾತಿಗಳನ್ನ ಪ್ರೀತಿಸ್ತಕ್ಕಂಥ ಯಾವ್ದಾರ ಒಂದು ಕ್ಷೇತ್ರ ಇದೆ, ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಕ್ಷೇತ್ರ ಇದೆ ಅಂದ್ರೆ ಅದು ಬೇಲೂರು ಕ್ಷೇತ್ರ. ಯಾಕೆಂದ್ರೆ ದೇಶಕ್ಕೆ ಇತಿಹಾಸ ಇದೆ. ಇವತ್ತು ಬೇಲೂರು ಸುಮಾರು 908 ವರ್ಷ ಇರ್ತಕ್ಕಂಥ ಬೇಲೂರಿಗೆ ಇತಿಹಾಸ ಇರ್ತಕ್ಕಂಥದ್ದು. ಅಂತ ಒಂದು ಇದರಲ್ಲಿ ತಾವು ಸಹ ವಿಶ್ವಾಸಪೂರ್ವಕವಾಗಿ ವಿಶ್ವಾಸವನ್ನ ತೋರಿಸಿದ್ರೆ, ಖಂಡಿತವಾಗ್ಲೂ ನೀವು 1% ವಿಶ್ವಾಸವನ್ನ ತೋರಿಸಿದ್ರೆ ನಮ್ಮ ಜನ 100% ಗೌರವವನ್ನ ಕೊಡ್ತಾರೆ. 100% ಆತ್ಮೀಯತೆಯಲ್ಲಿ ಯಾವುದು ಮುಂದೆ ಅಂದ್ರೆ ಅದು ಬೇಲೂರು ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡು ಇದರಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅವರನ್ನ ಕೂಡಲೇ ಬಂಧಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀರಾ ಅಂತಕ್ಕಂಥ ವಿಶ್ವಾಸದನ್ನ ಹೇಳ್ತಾ, ನೀವು ಕೊಡ್ತಕ್ಕಂಥ ಆಧಾರದ ಮೇಲೆ ನಮ್ಮ ಸಂಘ ಸಂಸ್ಥೆಯವರು ಎಲ್ಲ ಹಿರಿಯರಿದ್ದಾರೆ, ಅವ್ರು ಏನು ತೀರ್ಮಾನವನ್ನು ತೆಗೆದರೆ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿ, ಒಂದಂತೂ ಸತ್ಯ, ನಾವು ಇವರೆಲ್ಲರ ಸೇವಕರು, ಇವ್ರು ಕೊಡ್ತಕ್ಕಂಥ ತೀರ್ಮಾನವೇ ಅಂತಿಮ. ಇವ್ರು ತಗೊಂತಕ್ಕಂಥ ತೀರ್ಮಾನಕ್ಕೆ ಬದ್ಧರಾಗಿ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ, ಇಂಥ ಕೃತ್ಯ ಬೇಲೂರಿನೆಲ್ಲ ಇಡೀ ದೇಶದಲ್ಲಿ ಎಲ್ಲಾದ್ರೂ ಸಹ ಕ್ಷಮಿಸಲ್ಲ ಅಂತಕ್ಕಂಥ ಪದವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಹಿಂದ್. ಈಗ ದಯವಿಟ್ಟು ಮಾಹಿತಿಯನ್ನ, ಒಂದ್ ನಿಮಿಷ, ಮಾಹಿತಿಯನ್ನ ನಮ್ಮ ವರಿಷ್ಠಾಧಿಕಾರಿಗಳು ಏನ್ ಕೊಡ್ತಾರೆ, ಅಣ್ಣ, ಒಂದೆರಡು ಮಾತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು.